ನಮಸ್ತೆ ರೈತ ಬಾಂಧವರೇ, ನಾನಿವತ್ತು ಧರ್ಮಸ್ಥಳ ಭಾಗದ ಪಟ್ರಮೆ ಅಂತ ಹೇಳಿ ಇಲ್ಲಿ ಗಣೇಶ್ ಅನ್ನೋರೊಬ್ಬರ ತೋಟದಲ್ಲಿದ್ದೀನಿ. ಇವರ ತೋಟಕ್ಕೆ ಒಂದು ಎಲೆ ಚುಕ್ಕಿ ಮತ್ತು ಸುಳಿ ರೋಗ ಅಟ್ಯಾಕ್ ಆಗಿರುವಂಥದ್ದು. ಸೊ ಇವರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ವೀಡಿಯೋ ನೋಡಿ ನನಗೆ ಕರೆ ಮಾಡಿದರು. ಸೊ ಇವತ್ತು ನಾನು ಲಾಸ್ಟ್ ಟೈಮ್ ಒಂದು ಹತ್ತು ದಿವಸದ ಹಿಂದೆ ಇಲ್ಲಿ ಬಂದು ಹೋಗಿದ್ದೆ. ಕಾರಣಾಂತರದಿಂದ ಮಳೆ ಇರುವ ಕಾರಣ ಸ್ವಲ್ಪ ದಿವಸ ಬಿಟ್ಟು ಹಾಕುವ ಅಂತ ಹೇಳಿದ್ವಿ. ಅದಕ್ಕೋಸ್ಕರ ಇವತ್ತು ಮತ್ತೆ ಬಂದು ಇವರ ತೋಟವನ್ನು ನೋಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಕೆಲವೊಂದಕ್ಕೆ ಸುಳಿ ರೋಗ ಕೂಡ ಅಟ್ಯಾಕ್ ಆಗಿದೆ, ಈ ರೀತಿ ಇರುವಂಥದ್ದು. ಮತ್ತು ಕೆಲವುದಕ್ಕೆ ಎಲೆ ಚುಕ್ಕಿ ರೋಗ. ಇದು ಒಂದು ನೂರು ಗಿಡ ಇರುವಂಥದ್ದು, ಮತ್ತೊಂದು ಕಡೆ ಒಂದು ಇನ್ನೂರು ಗಿಡ ಇದೆ ಇವ್ರದ್ದು. ಸೊ ಅದಕ್ಕೆ ಕೂಡ ಎಲೆ ಚುಕ್ಕಿ ವಿಪರೀತವಾಗಿ ಅಟ್ಯಾಕ್ ಆಗಿರೋದ್ರಿಂದ ಇಲ್ಲಿ ಸುಳಿ ರೋಗ ಅಟ್ಯಾಕ್ ಆಗಿದೆ. ಸೊ ಈ ಗಿಡಗಳನ್ನು ಒಂದು ರೆಡಿ ಮಾಡಲಿಕ್ಕೆ ಗಣೇಶ್ ಅವರು ಹೇಳಿದ್ದಾರೆ. ಸ್ವಲ್ಪ ದಿವಸ ನಂತರ ಇದಕ್ಕೆ ಒಂದು ನಮ್ಮ ಸಾವಯವ ಗೊಬ್ಬರವನ್ನು ಮತ್ತು ಟ್ರೀಟ್ಮೆಂಟನ್ನು ಕೊಡಲಿಕ್ಕಿದ್ದೀವಿ. ಇದು ನೆಕ್ಸ್ಟ್ ಯಾವ ರೀತಿ ರೆಡಿ ಆಗುತ್ತೆ ಅಂತ ಹೇಳಿ, ಇದು ಮತ್ತು ಇನ್ನೊಂದು ತೋಟವನ್ನು ಕೂಡ ಯಾವ ರೀತಿ ರೆಡಿ ಆಗುತ್ತೆ ಅಂತ ಹೇಳಿ ನಿಮಗೆ ವಿಡಿಯೋ ಮುಖಾಂತರ ನಾನು ತಿಳಿಸ್ತೀನಿ. ಸೊ ಈ ಒಂದು ವಿಡಿಯೋನ ಎಲೆ ಚುಕ್ಕಿ ಕಾಣ್ಬೋದು ನಿಮಗೆ, ಇವಾಗ ಸ್ಟಾರ್ಟ್ ಆಗಿದೆ. ಮಳೆಗಾಲ ಕಳೆದು ಕೂಡಲೇ ಎಲೆ ಚುಕ್ಕಿ ಅಟ್ಯಾಕ್ ಆಗುವಂಥದ್ದು ಸಾಧಾರಣವಾಗಿ ಬರ್ತಾ ಇದೆ. ಇದಕ್ಕೆ ಒಂದು ಎಲೆ ಚುಕ್ಕಿ ಅಟ್ಯಾಕ್ ಆಗಿ ಮತ್ತೊಂದು ತೋಟಕ್ಕೆ ಅಟ್ಯಾಕ್ ಆಗಿ ಒಂದು ಮೂರು ವರ್ಷದಿಂದ ಇದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಇವಾಗ ಸುಳಿ ಕೊಳೆ ಸುಳಿ ರೋಗ ಸ್ಟಾರ್ಟ್ ಆಗಿರುವಂಥದ್ದು. ಇದನ್ನು ರೆಡಿ ಮಾಡಲಿಕ್ಕೆ ಗಣೇಶ್ ಅವರು ನಮಗೆ ಹೇಳಿದ್ದಾರೆ. ಸೊ ಇವತ್ತು ಅವ್ರ ಹತ್ರ ಮಾತಾಡಿ ನಾನು ಇವರ ತೋಟವನ್ನು ವೀಕ್ಷಣೆ ಮಾಡಿದ್ದೀನಿ. ನೆಕ್ಸ್ಟ್ ಇವರಿಗೆ ಇದಕ್ಕೆ ಅವರು ಒಂದು ಸಾವಯವ ಗೊಬ್ಬರ ಅಳವಡಿಕೆ ಮಾಡಿದ ನಂತರ ಈ ತೋಟ ಯಾವ ರೀತಿ ಬರುತ್ತೆ ಅಂತ ಹೇಳಿ ನಿಮಗೆ ರಿಸಲ್ಟೆಡ್ ವಿಡಿಯೋ ಮುಖಾಂತರ ಒಂದು ನಾಲ್ಕರಿಂದ ಆರು ತಿಂಗಳ ನಂತರ ನಾನು ತೋರಿಸ್ತೀನಿ ಅಂತ ಹೇಳ್ತೀನಿ. Thank you, ಧನ್ಯವಾದಗಳು.